Gowdra
2 to 3 years ದೊಡ್ಡವಾಯ್ತವ ಆಯ್ತಲ್ಲ.
ದೊಡ್ಡವಾಯ್ತಾ ಕಣ.
ಓಕೆ.
ಬ್ಯಾಗ್ ರೆಡಿ ಆಯಿತು. ಇವಾಗ ನಾವು ಇನ್ನೇನೋ ಬರ್ತಾರೆ ಅನಿಸುತ್ತೆ ಮೋಸ್ಟ್ಲಿ. ತಿಂಡಿ ತಿನ್ಕೊತೀವಿ, ಆದರೆ ಇಲ್ಲ ಅಂತ ಅಂದರೆ ಬಂದು ಹೋದ್ಮೇಲೆ ಆಮೇಲೆ ತಿಂತೀವಿ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ ಬಂದು ಸೋಮವಾರದ್ದಾಗಿರುತ್ತೆ. ನಾನು ಸ್ವಲ್ಪ ಎದ್ದ ತಕ್ಷಣ ಬ್ಯುಸಿ ಇದ್ದೆ ಅಂತ ಅಂದ್ಬಿಟ್ಟು ಮಾತಾಡೋದಕ್ಕಾಗಿಲ್ಲ. ಸೊ ಇವತ್ತಿನ ವ್ಲಾಗನ್ನ ಶುರು ಮಾಡೋಣ ಬನ್ನಿ.
ಟೀದೊಂದು ಇಲ್ಲ ಮುಂದ್ಗಡೆ ಸ್ವಲ್ಪ ಯಾವಾಗ ಅಂತ ಅದೊಂದು ತಗೊಳ್ತೇನೆ.
ಫಿಲ್ಟ್ರಾ? ಆ ಫಿಲ್ಟ್ರ್ ಬಗ್ಗೆ ಹಿಂಗೆ ಎತ್ಕೊಳಕ್ಕೆ ಅಷ್ಟು ಸೋಂಬೇರಿಯಾ? ಎತ್ಕೊ.
ಓಹೋ, ಸ್ಕ್ರಾಚ್ ಆಗುತ್ತೆ ಅಂತ.
ಏನು ಯಾಕೆ ತಂದಿದ್ದು ನಿಕ್ಕೋ? ತಗೊಬಂದೆ ಬಂಗಾರಿ. ಯಾಕಪ್ಪಾಜಿ ತಂದೆ ತಂದೆ ಹಾಲ ಹಾಲು
ಏನು ಕೊಟ್ಲ ಕೈಗನ್ನ
ತಡಿ, ಸರ್ಪ್ರೈಸ್ ಕೊಡ್ತೀನಿ ನಾನು ಚಿರ್ ನಿಕ್ಕೋಗೀಗ.
No.
ನಿಕ್ಕು ನಿಂಗೇನೋ ಸರ್ಪ್ರೈಸ್ ಈಗ.
ಪಪ್ಪ ಮ್ಯಾಜಿಕ್ ಮಾಡುತ್ತೆ ನೋಡಿ ಈಗ.
ನಿಕ್ಕು ಫುಲ್ ಹ್ಯಾಪಿ.
ಓಕೆ ಅಲ್ಲ, ಇವು ಬಟ್ಟೆ ಮುಡ್ಕೊಂಡ್ಬಿಡ್ತಪ್ಪ ನಂದು.
ವಾ, ಏನು ಮಾಡೋದು?
ಮುರ್ಕೊಂಡು ಮತ್ತೆ ಮ್ಯಾಜಿಕ್ ಮಾಡಿ ಹೋಯ್ತು.
I
ತಡಿದೆಲ್ಲ
ನಿಕ್ಕು ಏನು ಹೇಳು?
ಫಿಕ್ಸ್ ಇಲ್ಲ ಬಿಡ, ಇಟ್ಕೊಂಡು
Give me that. What?
ಒಂದಕ್ಕೆ ಇಬ್ಬರು ಎರಡಕ್ಕೂ ಹೋಲಿದೆ.
ಅದು ಹೋಲಿರೋದು ಯಾರ್ದು? ಹಾಂ,
ಅವನಿಗೆ ಇನ್ನೊಂದು ಎಕ್ಸ್ಟ್ರಾ ಬುಕ್ ಮಾಡಿದ್ದೆ. ಇದು ನಿಚ್ಚು, ಅದು ಚಿನ್ನದು.
ಇವಂದಕ್ಕಾ? ಸೊ ಇದು ಚಿರು ನಿಂದ ಇದು.
ಇನ್ನೊಂದು.
ಓಕೆ, it's okay. ನಿಕ್ಕು ಕೊಡು.
ಕೊಡು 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 ಚಿರು.
ಕೊಡ.
ಪಾಪ.
ಅದು ನಂದು ಅಂದ ಅಷ್ಟೇ. ಏನಂದ ನಿಕ್ಕು? ಅದು ನಂದು ಅಂದ ಅಷ್ಟು ಕೇಳೋದೇನಕ್ಕೆ?
ನಾನು ಮತ್ತೆ ನನಗೆ
ಕೊಡು, ಅದಕ್ಕೆ ಬೇರೆ ಹಾಕ್ಕೊಡ್ತೀನಿ ಕುಡಿದು ಏನಾರ ಕಳೆದು.
ಇದು ಕೀ ಬಂಚ್ ಹಾಕ್ರಿ, ಕಳ್ದಿರ್ದಿರಂಗೆ. ಯಾವ್ದಾರ ಒಂದು ದಪ್ಪು ಕಲ್ಲಿನ ಥರದ್ದು ಹಾಕ್ರಿ, ಹೆವಿ ಇರ್ಬೇಕದು.
I can do it.
ಚಿರುನು ನಿಕ್ಕುನು ಇಂಡಿಯಾ ಕಳಿಸ್ತಾವಿ ಅಲ್ವಾ ಚಿರು?
ನಾನು
ಇವಾಗ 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 ಆ್ಯಕ್ಚುಲಿ ಇವತ್ತಿಂದ ಚಿರುಗೆ ಸಮ್ಮರ್ ಹಾಲಿಡೇ ಶುರುವಾಗೈತೆ. ಮೇ 27 ಮುಗೀತು. ಇನ್ನು ಆಗಸ್ಟ್ ಸೆಕೆಂಡ್ ವೀಕ್ ತನಕನೂ ಇಲ್ಲಿ ಬೇಸಿಗೆ ರಜೆ ಇರುತ್ತೆ. ಅದಕ್ಕೆ S, summer holidays ಅಂದರೆ ಬೇಸಿಗೆ ರಜೆ ಅಪ್ಪಾಜಿ.
Best No,
ಅದಕ್ಕೆ ಚಿರುನ ಇವಾಗ ಇಂಡಿಯಾ ಕಳಿಸ್ತಾ.
ಸುಮ್ ಸುಮ್ಮನೆ
ಯಾಕೆ ಸುಮ್ಮ ಸುಮ್ಮನೆ ಇಂಡಿಯಾ ಕಳಿಸ್ಬಾರ್ದು?
ನೀನು ಇಂಡಿಯಾಗೆ ಹೋಗು.
ಸಾಕು, ನಾವು ಸ್ವಲ್ಪ ರೆಸ್ಟ್ ಮಾಡ್ತೀವಿ, ಹೋಗ್ರಿ.
ನಾನು ಮಿಸ್ ಮಾಡೀನಿ.
ನಾವೆಲ್ಲ ಚಿರು, ನಿಂಗೆ ಗೊತ್ತಾ, ನಾವೆಲ್ಲ ನಮಗೆ ಬೇಸಿಗೆ ರಜೆ ಬಂದರೆ ಅಜ್ಜಿ ತಾತ ಊರು ಅಲ್ಲೆಲ್ಲ ಹೋಗ್ತಿದ್ವಿ ಹಂಗೆ, ಗೊತ್ತಾ?
ಅವನು ಹೋಗಿದ್ನಲ್ಲ ಪುಟ್ಟರ್ಗೆ. ಚಿಕ್ಕವನಿದಾಗ ಹೋಗೋದಲ್ಲ.
ಇವಾಗ ಇಲ್ಲಿ ಪಾಲಕ್ ರೈಸ್ ಮಾಡ್ಕೊಳೋದಕ್ಕೆ ಎಣ್ಣೆ ಹಾಕ್ಕೊಂಬಿಟ್ಟು ಒಂದು ಪಲಾವ್ ಎಲೆ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಬಿಟ್ಟು ಚೆನ್ನಾಗಿ ಹುರ್ಕೊಂಬಿಟ್ಟು ಕ್ಯಾರೆಟು ಬೀನ್ಸ್ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಟೊಮೆಟೊ ಹಣ್ಣೆಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಹುರ್ಕೊತಿದ್ದೀನಿ. ಇಲ್ಲಿ ಸ್ವಲ್ಪ ಪಾಲಕ್ ಸೊಪ್ಪನ್ನ ಕಟ್ ಮಾಡ್ಕೊಂಡಾನೆ, ಇದನ್ನು ಹಾಕಬೇಕು ಇಲ್ಲಿಗೆ. ಮತ್ತು ಅನ್ನ ಬೇಯಿಸಿಟ್ಕೊಂಡು ರೆಡಿ ಮಾಡ್ಕೊಂಡಿನಿ ಹಾಕಿ ಮಿಕ್ಸ್ ಮಾಡೋದಕ್ಕೆ. ಒಂದು ಫ್ರೆಂಡ್ದು ಅಪ್ಪ ಅಮ್ಮ ಬಂದಿದ್ರ, ಅವರು 5 ವೀಕ್ಸ್ ಆಯಿತು ಬಂದು. ಸೊ ಇವಾಗ ಇವತ್ತು ಹೋಗ್ತಿದ್ದಾರೆ ವಾಪಸ್ಸು. ಇಲ್ಲಿಂದ DC ಹೋಗಿ ಡ್ರಾಪ್ ಮಾಡಿ ಅಲ್ಲಿಂದ ಫ್ಲೈಟ್ ಇರೋದು. ಸೊ ಅದಕ್ಕೆ ಇವಾಗ ಹೋಗ್ಬೇಕಾದ್ರೆ ಮಧ್ಯಾಹ್ನ ಎಲ್ಲ ಊಟಕ್ಕೆಲ್ಲ ನಿಲ್ಲಿಸ್ಬೇಕಲ್ಲ, ಸೊ ಇಂಡಿಯನ್ ರೆಸ್ಟೋರೆಂಟು ಅದೆಲ್ಲ ಹುಡ್ಕೊಂಬಿಟ್ಟು ನಿಂತ್ಕೊಂಡ್ರೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಇಲ್ಲೇ ಮನೆಯಲ್ಲೇ ಸ್ವಲ್ಪ ಬಾಕ್ಸ್ಗೆ ಹಾಕಿ ಕಳಿಸ್ತಿದ್ದೀನಿ. ಬರ್ತಿದ್ದಾರೆ ಇವಾಗ, ಅವ್ರ ಮನೆಯಿಂದ ಬರ್ತಿದ್ದಾರೆ, ಇನ್ನೇನೋ ಬರ್ತಾರೆ. ಮತ್ತು ಇಲ್ಲಿದು ರೆಸ್ಟೋರೆಂಟ್ಗಳೆಲ್ಲ ಅವ್ರಿಗೆ ಅಷ್ಟೊಂದು ಇಷ್ಟ ಆಗಲ್ಲ ಅಲ್ಲ, ಸೊ ಮತ್ತೆ ಹುಡ್ಕೊಂಡೆಲ್ಲ ನಿಂತ್ಕೊಂಡ್ಬಿಟ್ಟು ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಹಾಟ್ ಬಾಕ್ಸ್ಗೆ ಹಾಕಿ ಕಳಿಸ್ತಿದ್ದೀನಿ <laughs> ಮಾಡಿಬಿಟ್ಟು, ಮತ್ತೆ ಎಲ್ಲಾದರೂ ನಿಲ್ಸ್ಕೊಂಬಿಟ್ಟು ತಿನ್ಕೊಂಬಿಟ್ಟು ಹೋಗಿ ಅಂತ. ಏನು ಜಾಸ್ತಿ ಎಲ್ಲ ಏನೂ ಮಾಡ್ತಿಲ್ಲ, ಜಸ್ಟು ಪಾಲಕ್ ರೈಸ್ ಅಷ್ಟೇ. ಮಧ್ಯ ಮೊಸರು ತೊಗೊಂಬಿಟ್ಟು ಅನ್ನ ಕಲ್ಸ್ಕೊಂಬಿಟ್ಟು ತಿನ್ಕೊಂಡ್ರೆ ಸಾಕು. ಆಯಿತು ರೈಸು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮೇಲ್ಗಡೆ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿ ಬಾಕ್ಸ್ಗೆ ಹಾಕಿ ಎತ್ತಿಟ್ಬಿಡ್ತೀನಿ. ಸೊ ಅವ್ರು ಬಂದ ತಕ್ಷಣ ಹಾಕಿ ಕೊಟ್ಟು ಕಳ್ಸೋಕ್ಕೆ ಈಸಿ ಆಗುತ್ತೆ.
ಇಂಜಲ್ಲಿ ಬೊಂಬು.
ಅಲ್ಲಿ ದೇವ್ರ ಹತ್ರ ಇಟ್ಟಿನಿ, ಚೆಕ್ ಮಾಡ್ತಾನೆ ಎಲ್ಲೆಲ್ಲಿ ಬೆಳೆದು ನೋಡೋಣ. Plate, spoon, bag ready ಆಯಿತು. ಇವಾಗ ನಾವು ಇನ್ನೇನೋ ಬರ್ತಾರೆ ಅನಿಸುತ್ತೆ ಮೋಸ್ಟ್ಲಿ. ತಿಂಡಿ ತಿನ್ಕೊತೀವಿ, ಆದರೆ ಇಲ್ಲ ಅಂತ ಅಂದರೆ ಬಂದು ಹೋದ್ಮೇಲೆ ಆಮೇಲೆ ತಿಂತೀವಿ. ನೋಡೋಣ ಇವಾಗ ಎಷ್ಟೊತ್ತು ಬರ್ತಾರೆ ಅಂತ. ಏನು ಟೈಮ್ ಆಯಿತು ಬರೋ ಟೈಮು.
ತಾತ ಫೋಟೋ ತಕ್ಕೋತಾರ ಮೊಮ್ಮಗಂದು.
ಹಾಂ, ಏನಮ್ಮ?
ತಾತ ಮೊಮ್ಮಗನ ಫೋಟೋ ತಕೊಳತ್ತಾರ ಫೋಟೋ. ಇದು ಕಾರ್ ಹೊಡಿದು.
ಓ, ನಿಕ್ಕು ಕಾರ್ ಹೊಡಿತಾ ಇರೋದಾ? ಟೀ ಇಟ್ಟಾನಿ, ಟೀ ಕುಡ್ಕೊಂಬಿಟ್ಟು ಒಂದು ಸ್ವಲ್ಪ ಅನ್ನ ಹಾಕೊಳ್ಳಮ್ಮ.
ನೀವು ನಾಷ್ಟ ಮಾಡ್ರಿ. ಹಾಂ, ಓ ಬೇಡ ದೋಸೆ ಮಾಡಿದ್ಲ ದೀಪ.
ಹಾಕೊಂಡು ಅನ್ನ ಒಂಚೂರು ಒಂದಿಷ್ಟು ತಿನ್ಕೋರಿ. ದೋಸೆ ಮಾಡಿ, ಓ, ದೀಪ ದೋಸೆ ಮಾಡಿದ್ಲಾ? ಹ್ಞೂ, ಇಲ್ಲ ಹಾಕಿ ನಿಮ್ಮ ಬ್ಯಾಗ್ಗೆ.
ಹ್ಞೂ, ಹಾಕಿರಲ್ಲ, ಸ್ವಲ್ಪ ಹಾಕಿಲ್ಲ.
ಇದು ಹ್ಞೂ ಸ್ವಲ್ಪನೇ ಹಾಕೀನಿ. ಪ್ಲೇಟು, ಸ್ಪೂನು, ಊಟದ ಬಾಕ್ಸ್ ಹಾಕೀನಿ.
ಹಾಂ ಹಾಂ, ನೀರವ.
ನೀರವಲ್ಲ, ನೀರವೇ.
ಹಾಂ,
ಇನ್ನೇನಿಲ್ಲಲ್ಲ? ಹಾಂ, ಚಟ್ನಿ ಏನಾದ್ರು ಮಾಡ್ಕೊಂಡ ಸ್ವಲ್ಪ?
ಏನಿಲ್ಲ ಏನಿಲ್ಲ, ಅಷ್ಟೇ. ಏ ಬೇಡ ಬೇಡ.
ಹಾಂ, ಏನಾರು ನಿಮ್ಗೆ ಇದು ಅನ್ಸಿದ್ರೆ ಹಂಗೆ ಹೋಯ್ತಾ ಹೋಯ್ತಾ ಎಲ್ಲ ನಿಲ್ಲಿಸ್ತೀರಲ್ಲ, ಬೇಕಾದ್ರೆ ಒಂಚೂರು ಮೊಸರು ತೊಗೊಂಡ್ಬಿಡ್ರಿ.
ಹಾಂ ಹಾಂ, ಮೊಸರು ಇರಲಿ ಇರಲಿ.
ನನಗೆ ಮೊಸರು ಮಾಡೋದು ಮರ್ತೋಯ್ತು ರಾತ್ರಿ, ಎಪ್ಪಾಕ್ಬಿಡ್ಬೇಕಾಯ್ತು. ಇದಿಷ್ಟೇ ಇಷ್ಟು
ಪಾಪ ನೀನು ಬೇಗ ಎದ್ದೆ, ತ್ರಾಸನ ಇವತ್ತ.
ಏನಿಲ್ಲ. ಅಲ್ಲಿ ರಾತ್ರಿ ಅಲ್ಲಿ ಇವ್ರ ಮನೆಗೆ ಹೋಗಿದ್ವಾ, ಫ್ರೆಂಡ್ ಮನೆಗೆ.
ಹಾಂ, ಎಷ್ಟು ಗಂಟೆಗೆ ಬಂದು ಶುಭ ಅವತ್ತು?
ಅಯ್ಯೋ, 3 ಗಂಟೆ
ಅಯ್ಯೋ ದೇವಾ.
3 ಗಂಟೆ ಬಂದು ರಾತ್ರಿ. ಇಲ್ಲೇ ಅಲ್ಲ, ಹತ್ರ ಅಲ್ಲ, ಇಲ್ಲೇ ನಮ್ಮ ಹಿಂಗೆ ಬಂದ್ರಲ್ಲಮ್ಮ, ಹಿಂಗೆ 1 ಮೈಲ್ ಅಷ್ಟೇ ಇಲ್ಲಿಂದ ಹತ್ರ.
ಹಾಂ ಹಾಂ ಹಾಂ, ಅದೇ ಅದೇ ಹೇಳತ್ತಿದ್ಲು
ಅವರು ಇವಾಗ ಹೋದ್ರಂತೆ.
ಹೌದಾ?
ಇವಾಗ ಅಟ್ಲಾಂಟಾಗ ಹೋದ್ರಂತೆ. ಅವ್ರು ಇನ್ನೊಬ್ರು ಪಾಪ ಬಂದಿದ್ರಲ್ಲ ಫ್ರೆಂಡು, ಅವ್ರು ಅಟ್ಲಾಂಟಾಗ ಹೋದ್ರಂತೆ.
ಹ್ಞೂ ಹಾಂ,
ಅದಕ್ಕೆ ಈಗ ಬೆಳಗ್ಗೆ ಹೋದ್ರು ಕಣೆ ಅಂದ್ಬಿಟ್ಟು ಮೆಸೇಜ್ ಹಾಕಿದ್ರು. 3 ಗಂಟೆ ಆಯಿತು ಬರೋಷ್ಟು.
ಮಲ್ಕೊಳಕಂದ್ರೆ 3 ಗಂಟೆ ಮಲ್ಕೊಳಕ್ಕೆ 4 ಗಂಟೆ, ನಿದ್ದೆ ಹತ್ಬೇಕಂದ್ರೆ 4 ಗಂಟೆ ಆತು.
8:30ಗೆ
8:30ಗೆ ಎದ್ರೆ. ಹಾಂ, ನೀ ಕುಡಿ ಕಾರ್ ತಗೊಂಡು ಹೋಗೋಣ.
<laughs>
ತೊಗೊಂಡೋಕೆ ಇಲ್ಲ ನೋಡ್ದ.
ಅಮ್ಮ ಕುತ್ಕರಿಗೆ ಅರ್ಶಿನ ಕುಂಕುಮ ಕೊಡು.
ತೊಗೊಂಡು ಹೋಕ್ಯಪ್ಪ.
ಅಲ್ಲಿ ಕೂರ್ಸ್ಬೇಕಾ?
ಒಂದು ನೀನು ಬರಲಿಲ್ಲ ಅದಿ.
ಚೇರ್ ಇಲ್ಲ, ಹಾಂ ಕೊಡ್ರಿ, ಚೇರ್ ಕೊಡ್ರಿ.
ಹಿಂಗೆ ಹಿಡ್ಕೊಂಡು ಹಿಂಗೆ, ಓಕೆನಾ?
ನೋಡಿ ಕನಕಾಂಬ್ರ.
ಹಿಂಗೆ ಬೆಂಡ್ ಮಾಡಿ ಹಿಡ್ಕೊ.
ಹೌದು. ಹಾಂ, ಇದು ಕರ್ಕೊಂಡು ಹೋಗ್ತೀನಿ.
ಹ್ಞೂ,
ನಾವು ಆ ಬೋಲಿ ಹೋಗ್ತೇವೆ.
ಹ್ಞೂ, ಅವಾಗ
ಆಬುಲಿ ಕನಕಾಂಬ್ರಿಗೆ ಆಬುಲಿ, ಆಬುಲಿ ಹೂವು.
ಹಾಂ, ಆ ಬೋಲಿ ಇದಕ್ಕಿಂತ ಚಂದ ಶೋಭಾ ನಮ್ಮದು.
ಹಾಂ,
ಏನು ಸುಮ್ಮನೆ
ಮಮ್ಮಿ, ಕುಂಕುಮದ ಭರಣಿ ಎಷ್ಟು ಚಂದ ಐತವ, ಹಿಂಗೂ ಇಡ್ಬೋದಿತ್ತು ಹಿಂಗೆ.
ಹಿಂಗೆ
ಹಾಂ, ಹಿಂಗೆ. ಹಾಂ, ಹೌದು ನೋಡಿ, ಇಲ್ಲಿ ಕಚ್ಚೈತಿ ಕಚ್ಚೈತಿ.
ಎರಡು ಸೇರಿಸಿ. ಹಾಂ,
ಹ್ಞೂ, ಕಚ್ಚೈತೆ ಎರಡು ಮಂದಿ.
ಹ್ಞೂ
ಎಷ್ಟು ಚಂದ ಗುಂಡಕ್ಕೈತೆ ನೋಡೋದು.
ಗುಂಡು ಕುತ್ಕೊಂತಾರೆ. ಹಾಂ, ಗೃಹ ಪ್ರವೇಶದಲ್ಲಿ ಇಂಡಿಯಾದಲ್ಲಿ ಫ್ರೆಂಡ್ ಕೊಟ್ಟಿದ್ರು.
ಹ್ಞೂ, ಅದೇ ಹೇಳಿದ್ರಲ್ಲ, ತುಂಬಾ ಫ್ರೆಂಡ್ ಕೊಟ್ಟಿದ್ದು.
ಫ್ರೆಂಡಲ್ಲ, ಶಿಷ್ಯ ಶಿಷ್ಯ ಕೊಟ್ಟಿದ್ದು.
ಶಿಷ್ಯ ಫ್ರೆಂಡ್.
ಪೆಟ್ರೋಲ್
ಇದು
ಹ್ಞೂ, ಇದಾಗ್ಬಿಟ್ಟು ತೊಳೆದಿಡ್ಬೇಕಮ್ಮ.
ಹ್ಞೂ, ಕಪ್ಪಾಗಿ ಬಿಡ್ತಾವ.
ಹೊರಗಡೆ ಇದ್ರೆ ಕಪ್ಪಾಗ್ಬಿಡ್ತಾವಲ್ಲ.
ಹೌದು.
ತೊಳಿತೀನಿ, ಕ್ಲೀನಾಗಿ ತೊಳೆದಿಡ್ತೀನಿ.
ಹ್ಞೂ,
ಹ್ಞೂ, ತಡಿ. ಅಪ್ಪ
ಇಲ್ಲಿ ಬಿಡುವ ಶೋಭಾ, ಎರಡು ಸಲ ಮಾಡ್ತಿ.
ಏ
ಯವ್ವ ಚಂದ ಇರುವ, ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರಿಸ್ಲಿ ದೇವ್ರು.
ಬರಪ್ಪ ಇಲ್ಲ ಒಂಚೂರು.
ಬಾ,
ಹೊಂಟ್ವಿ ನಾವು.
ಬರ್ರಿ.
ಕೊಡು.
Don't go ಅಂತ.
ಬರ್ತೀನಿ ಕಣ್ರಿ.
ಮೊಬೈಲ್ ಕೊಡ್ಬೇಡ ನೀಪ, ಹೋಗಲ್ಲ ಅವರು.
ಟಚ್ ಮಾಡಿದ್ಯಾ? ಟಚ್ ಮಾಡಿದ್ಯಾ? ಟಚ್ ಮಾಡಿದ್ಯಾ?
ನಿಕ್ಕು.
ಬರ್ತಾರ ಅವನ ಅವ್ನ ಕಾರ್ನಾಗ ಹೋಗುದು ಈಗ.
ನಡಿಪ್ಪ, ನಿನ್ನ ಕಾರ್ ತೆಗಿ, ನಡಿ ಹೋಗೋನು.
ನಂಗೆ ಬೇಕು.
ಅಲ್ಲ, ನಮಗ್ ಬಿಟ್ಟು ಬರೋದಿಲ್ಲ.
ನಮ್ಮನ್ನ ಬಿಟ್ಟು ಬರ್ಬೇಕಲ್ಲ ನೀನು? ನಮ್ಮನ್ನ ಬಿಟ್ಟು ಬರುದಿಲ್ಲ.
ನಮ್ಮ
ನಮ್ದು ಹೊಂಟ್ರಲ್ಲ. ಚಲೋ, ಬಾಯ್.
ಅಯ್ಯೋ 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 ಅಯ್ಯೋ.
ಬಾಪೂಜಿ, ಇಲ್ಲ, ಅಜ್ಜಿ ತಾತ ಊರಿಗೆ ಹೋಗ್ತಾರೆ.
ಚಿರು, ಬಾಯ್.
ಕಾಣ್ತಿಲ್ಲ.
ಆಂಟಿ ಅಂಕಲ್ ಎಲ್ಲ ಹೋದರು. ಫುಲ್ಲು ಒಂಥರ ನಮ್ಮ ಅಪ್ಪ ಅಮ್ಮನೇ ಹೋದ್ರೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಸೊ ಹೋದರು. ಇವಾಗ ಸಂಜೆ ಇದೆ ಅವರಿಗೆ ಫ್ಲೈಟು, ನಾಳೆ ಬೆಳಗ್ಗೆ ಅಲ್ಲಿಗೆ ರೀಚ್ ಆಗ್ತಾರೆ. ಸೊ ಇವಾಗ ಅವ್ರು ಹೋದ್ಮೇಲೆ ಸ್ನಾನ ಎಲ್ಲ ಮಾಡೋಂಗಿಲ್ಲ ಅಲ್ಲ ಅಂತ ಅಂದ್ಬಿಟ್ಟು ಆಮೇಲೆ 1 ಅವರ್ ಹಂಗೆ ಸುಮ್ಮನೆ ಕೂತ್ಕೊಂಡು ಹಿಂಗೆ ಟಿವಿ ಗಿವಿ ನೋಡ್ತಿದ್ವಿ. ಇವಾಗ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಸ್ವಲ್ಪ ಊಟ ಎಲ್ಲ ಮಾಡ್ಕೊಂಬಿಟ್ಟು ಮಾಲ್ಗೆ ಹೋಗೋಣ ಅಂದ್ಕೊಂಡು ರೆಡಿಯಾಗಿದ್ದೀವಿ. ಸೊ ತಿಂದ್ಕೊಂಡು ಹೊರಡೋದೆ ಮಾಲ್ಗೆ. ಇವಾಗ ಎಲ್ಲಿ ಬರೋದು? ಹಂಗೆ ಬರೋದು
ಇವಾಗ ಕಾಣಿಸ್ತೀನಿ.
ನೋಡಿ.
ಕಲ್ಲ ನಿನ್ನಲ್ಲಿ ಕುಬಲಮ್ಮ ಬೋಬುಲ ಪಪ್ಪ ಪಪ್ಪ ಕುಳಿತು.
ನೀನು ಕುಡಿಯೋಗ, ನಿಂಗೂ ತುಂಬಿಟ್ಟಿನಿ. ಹೋಗಿ ಕುಕ್ಕೊಂಬ.
ಇಷ್ಟ.
ಚಿರು ಅಲ್ಲಿ ಬಿದ್ದೋಗ್ಬಿಟ್ಟೈತೆ ಒಂದು. ಚಿರು ತೋರಿಸು. ಈ ಈ
ನೋಡ. ಇಲ್ಲಿದೆ. ನನ್ನ ಬ್ಲಡ್ ಬರುತ್ತೆ ಚಿರು.
ಅಜ್ಜಿ ತಾತ ಹೋದ್ರಾ? ಅಜ್ಜಿ ತಾತ ಇದ್ದಾಗ ಫುಲ್ಲು ಎದುರಿಸ್ತಿದ್ದೆ, ನೀವೇನಾದ್ರು ಹೇಳೋದು ಮಾತು ಕೇಳಲಿಲ್ಲ ಅಂತ ಅಂದರೆ ಅಜ್ಜಿ ತಾತ ಜೊತೆ ಇಂಡಿಯಾಗೆ ಕಳಿಸ್ಬಿಡ್ತೀವಿ, ಅಲ್ಲಿ ಹೋಗೋರಂತೆ ಅಂತ. ಸೊ ಎಷ್ಟು ದಿನ ಗಂಟೆ ವರ್ಕೌಟ್ ಆಯ್ತಿತ್ತು ಅದು. ಇವಾಗ ಹೊಟ್ಟೋಗ್ಬಿಟ್ರಾ ಮತ್ತೆ ಶುರು ಮಾಡ್ತಾರೆ ನಾಟಕಗಳನ್ನ.
ನಿಕ್ಕು ಸೊನ್ನೆ ತಾನೆ ಅಲ್ಲಿ ನಿಕ್ಕು ತಾನೆ.
ಯಾಕೆ ನಿಕ್ಕೋ?
ಅದೇ ನಿಕ್ಕು ಇಲ್ಲಿ.
ನೋಡಿ ಯಾರೋ ಅಂತ ಬಂದಿದ್ದಾರೆ. ನಮ್ಮವ್ರು ಯಾರೋ ಇರ್ತಾರೆ.
ಬನ್ನಿ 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 ಬನ್ನಿ.
ಬನ್ನಿ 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 ಅನ್ಬೇಕು. ಬಾ ಬಾ.
ಬಂದಿದೀವಿ, ಇವಾಗ ಹೋಗ್ತಾ ಇದೀವಿ ಒಳಗಡೆ. ಇಲ್ಲೆಲ್ಲ ಎರಡು ಥರ ಇರ್ತವೆ ಮಾಲ್. ಒಂದು ಇಂಡೋರ್ ಮಾಲು ಮತ್ತೆ ಒಂದು ಔಟ್ಡೋರ್ ಮಾಲ್ ಅಂತ ಅಂದ್ಬಿಟ್ಟು. ಇವಾಗ ನಾವು ಹೋಗ್ತಿರೋದು ಬಂದು ಇಂಡೋರ್ ಮಾಲು. ಇಂಡೋರ್ ಮಾಲ್ ಹೆಂಗೆ ಅಂದರೆ, ಇದು ಡೋರ್ಗಳು, ಇದು ಸ್ಟೋರ್ಗಳದ್ದು ಡೋರ್ ಎಲ್ಲ ಎಂಟ್ರೆನ್ಸ್ ಎಲ್ಲ ಒಳಗಡೆಯಿಂದನೇ ಇರುತ್ತೆ. ಸೊ ಹೊರಗಡೆ ಎಲ್ಲ ಫುಲ್ ಕವರ್ ಆಗಿರುತ್ತೆ, ಆ ಥರ ಇರುತ್ತೆ. ಸೊ ಅವಕ್ಕೆ ಇಂಡೋರ್ ಮಾಲ್ ಅಂತ ಅಂತೀವಿ. ಔಟ್ಡೋರ್ ಮಾಲ್ ಅಂತ ಅಂದರೆ ಫುಲ್ ಹೊರಗೆ ಎಲ್ಲ ಸ್ಟೋರ್ಗಳಿಗೂ ಹೊರಗಡೆಯಿಂದನೇ ಎಂಟ್ರೆನ್ಸ್ ಇರುತ್ತೆ. ಸೊ ಇವಾಗ ಒಳಗಡೆ ಹೋಗೋಣ ಬನ್ನಿ, ಯಾವ ರೀತಿ ಇರುತ್ತೆ ಏನು ಅಂತ ಅಂದ್ಬಿಟ್ಟು ನೋಡೋಣ. ಬಾಪಾಜಿಲಿ
Out of order. See, that's out of order. Yes, ಇಲ್ಲಿ ತೆಗಿಬೇಕು.
ಏನು ಇಷ್ಟೊಂದು ಜನ ಅವ್ರ? ಇವಾಗ ಪ್ರೈಮ್ ಮಾರ್ಕ್ ಸ್ಟೋರ್ಗೆ ಬಂದಿದ್ದೀವಿ. ಚೆನ್ನಾಗಿರ್ತವೆ ಬಟ್ಟೆಗಳು ಇಲ್ಲಿ. ಅಂದರೆ ಸ್ವಲ್ಪ ಕಾಸ್ಟ್ ವೈಸ್ ಹೋದರೆ ಸ್ವಲ್ಪ ಕಮ್ಮಿನೇ ಇರ್ತವೆ ಇಲ್ಲಿ. ಈ ಮಕ್ಳುಗಳಿಗೆ ಅದಕ್ಕೆಲ್ಲ ನಾವು ಜಾಸ್ತಿ ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀವಲ್ಲ ಮನೇಲೆಲ್ಲ, ಆ ಥರ ಬಟ್ಟೆಗಳೆಲ್ಲ ಚೆನ್ನಾಗಿ ಸಿಗ್ತವೆ. ಮತ್ತು ಪ್ರೈಸು ಅಷ್ಟೇ ಸ್ವಲ್ಪ ಕಮ್ಮಿನೇ ಇರ್ತವೆ ಇಲ್ಲಿ. ಸೊ ಮಕ್ಳ ಬಟ್ಟೆಗಳೆಲ್ಲ ಸ್ವಲ್ಪ ಹರಿದೋಗೋದೆಲ್ಲ ಬೇಗ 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 ಎಲ್ಲ ಹರಿದೋಗ್ತಿರ್ತಾವಲ್ವಾ, ಸೊ ಅದಕ್ಕೆ. ಸೊ ಇವಾಗ ಇಲ್ಲಿ ಚಿರು ಮತ್ತೆ ನಿಕ್ಕುಗೆ ಒಂದಷ್ಟು ಬಟ್ಟೆಗಳನ್ನ ತಗೊಂಡ್ಬಿಟ್ಟು ಆಮೇಲೆ ನೆಕ್ಸ್ಟ್ ಸ್ಟೋರ್ಗೆ ಹೋಗ್ತೀವಿ. ಎಷ್ಟು ಚಪ್ಪಲಿಗಳು ತಗೊಂಡಿರಿ, ಸಾಕು ಬಿಡ್ರಿ.
ಪಾಪ ತಗಮ್ಮ, ಚಂದ ಬರುತ್ತೆ.
ಚಿರು, ಕ್ರಾಕ್ಸ್ ಇದಾವ, ಅವ್ ಯಾಕೆ ತಗೋತಿದ್ದಿ ಚಿರು? ಯಾಕಪ್ಪಾಜಿ ಇಳಿತೀಯ ನೀನುವೇ? ಇಳಿತೀಯ ಕೆಳಗಡೆ? ಮೊನ್ನೆ ತಾನೇ ತಗೊಂಬಂದೀವಿ ಚಪ್ಪಲಿಗಳನ್ನ, ಈಗ ಇವಾಗ ಮತ್ತೆ ಶುರು ಮಾಡೋರು ಚಪ್ಪಲಿ ತಗೊಡು ಅಂತ. ಇಲ್ಲಿ ನೋಡಿ
I take one 5,
ತಗೋತಾ ಇದಾರಂತೆ.
6, 5.
ಬೇಡ ಬೇಡ ಅಂದ್ರು ಕೇಳ್ತಾ ಇಲ್ಲ, ತಗೊಂಡವ್ರು. ಒಂದೇ ತರ ತಗೋತಿದ್ದೀರಾ?
I need it.
Sorry.
I need this. This is cute. One minute. Where can I put? Let me put it like.
ನಿಕೋ
Up to 8 years, 8 years ವರೆಗಿದೆ ನೋಡು.
1.5 to 8 ಅಂತ ಅವೆ.
ಸೇಮ್ ಸೇಮ್ ಇರುತ್ತದ ಅಲ್ಲ.
ಇದು ನಿಕ್ಕುಗಾಯ್ತು, ಇದು ದೊಡ್ಡದಾದ.
2 to 3 years.
ದೊಡ್ಡದಾಯ್ತಲ್ಲ ಅವನಿಗೆ. 1.5 to 2 ಅಂತ ನೋಡಿ. 1.5 ಇಲ್ಲಿ 1.5 to 2 ಅಂದರೆ ಈ ಸೈಜ್. 1.5 to 2 ಈ ಸೈಜ್ ತಗೊಂಡ್ರೆ ಸಾಕು.
2 to 3 years ದೊಡ್ಡವಾಯ್ತವ, ಆಯ್ತವ.
ದೊಡ್ಡವಾಯ್ತಾ ಕಣ.
ನಿಕ್ಕು
ಆಮೇಲೆ ಕುತ್ಕೊಂತ ಬಾಪಾಜಿ. ಸೈಜ್ ನೋಡೋಣ ಆಯ್ತವ ಅಂತ. ಸ್ವಲ್ಪ ಅಗಲ ರೀ, ದೊಡ್ಡ ಆಯ್ತವ ಅನ್ಸುತ್ತೆ. ಇದನ್ನ ಹಿಡ್ದು ನೋಡ್ರಿ.
ನಿಕ್ಕು ಹೋಗ್ಬೇಡ, ಬಾಯಿಲ್ ಒಂದು ನಿಮಿಷ.
ಸೀದಾಯ್ತವ ಅಲ್ವಾ?
ಎಷ್ಟಿದೆ?
1.5 to 2.
Same same ಇದ್ದಾವ.
Hello, excuse me, ಇಲ್ಲಿದ್ದೀವಿ ಇಲ್ಲಿದ್ದೀವಿ, ಇಲ್ಲಿ ಇಲ್ಲಿ ನೋಡು, ಇಲ್ಲಿ ನೋಡು. ಹಾಯ್ ಅನ್ನು.
ಹಾಯ್, ನ್ಯೂ ಬ್ಯಾಲೆನ್ಸ್ಡು ಇವರು ಅರ್ಥ
ಹೊರಾರಿ ಚಿರೋ ಹೋದೆ.
ಅಯ್ಯೋ, ಇವ್ರು ಇಲ್ಲ, ಯಾರೋ ಇನ್ನೊಬ್ರು ಫಸ್ಟ್ ಒಂದ್ ವಿಡಿಯೋ ಮಾಡಾಕಿದ್ದಾಯ್ತಾ, ಫಸ್ಟ್ ಕಮೆಂಟ್ ಹಾಕವ್ರೆ.
ನಿಕ್ಕು.
ನಂದು ಫಸ್ಟ್ ಕಮೆಂಟ್ ಈ ವಿಡಿಯೋಗೆ ಅನ್ಬಿಟ್ಟು, ಇದು ನಿಮ್ಮ ಹಸ್ಬೆಂಡ್ ನೋಡೋದಕ್ಕೆ ಫುಲ್ ರಜನಿಕಾಂತ್ ತರನೇ ಕಾಣಿಸ್ತಾರೆ.
ಅಯ್ಯಮ್ಮ, ಈ ತರ ಈ ತರ
ನಾನು ಫುಲ್ ಅಯ್ಯೋ ಹೌದಾ ಅನ್ಕೊಂಡ್ಬಿಟ್ಟು, ಅದ ಇವ್ರು ಹೇಳ್ತಾ ಇರ್ತಾರೆ ಎಷ್ಟೊಂದ್ ಜನ ಇದಕ್ಕೆಲ್ಲ.
ಈ ತರ ಗೊತ್ತಾಯ್ತು, ಅದೇ ಫೀಚರ್ಸ್ ಎಲ್ಲ ಅದು. ನೋಡ, ಹಿಂಗ್ ಹೋಗ್ತೀನಿ ಪಾಪ, ವಿಡಿಯೋ ಮಾಡ್ತೀನಿ.
ಆಯ್ತಾ?
Kumar ಇಲ್ಲಿ ಬೂಬಾಟಿ ತಗೊಂಡು ಕುಡಿತಿದ್ದಾರೆ. ನನಗಿಷ್ಟ ಇಲ್ಲ, ಅವ್ರಿಗೆ ಇಷ್ಟ. ಬಂದಾಗೆಲ್ಲ ತಗೊಂತಾ ಇರ್ತಾರೆ.
Kontra också.
ಇಲ್ಲಿ ತೋರ್ಸ್ರಿ ಕ್ಯಾಮ್ರಾಗೆ. ನಡೀರಿ. ಏನಪ್ಪಾಜಿ, ನೀನು ತಿಂತಿದ್ಯಲ್ಲ, ನಿಂಗೆ ಯಾಕೆ? ಇವಾಗ ಮಾಲಿಂದ ಹೊರಟ್ವಿ, ಮನೆಗೆ ಹೋಗ್ತಿದೀವಿ ವಾಪಸ್ಸು.
Okay, ನಮ್ಮ ಮನೆ ಒಂದೇ ಬಿಟ್ಟು not
ಇಲ್ಲಿ ಆನ್ the ವೇಲೆ crispy cream ಇತ್ತು, ಅದೇ ಡೋನಟ್ ತಗೊಳಕ್ ಬಂದ್ವಿ. ಆನ್ the way ಅಂದ್ರೆ ಮಾಲಿಂದ ಎದುರುಗಡೆನೇ ಇದೆ, ಈ ಕಡೆ ಮುಂದೆಗಡೆಗೆ. ಸೊ ಚಿರು, ನಿಕ್ಕು ಎಲ್ರಿಗೂ ಇಷ್ಟ ಡೋನಟ್, ಅದಕ್ಕೆ ಇಲ್ಲಿ ಕ್ರಿಸ್ಪಿ ಕ್ರೀಮ್ ಹತ್ರ ಬಂದು ಹೋಗ್ತಾ ಇದೀವಿ. ಏನಪ್ಪಾಜಿ, ವಾಟರ್ ಬಾಟ್ಲಾ ಕೊಡಿ. ನಿಕ್ಕೋ, ನಾವೆಲ್ಲಿ ಬಂದಿವಿ ಈಗ? Crispy cream.
Became.
Chiru Chiru ಅಲ್ಲಿ ನೋಡ್ರಿ, ಕಳ್ಳ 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 ಕಾಣಿಸ್ತಾನೆ.
Mummy,
Chiru ಕಿಕ್ಕಿ ಕಿ ಮಂದ. ಓ,
ಅವ ನನಗೂ.
ಸೊ ಮಾಲಲ್ಲಿ ಏನು ಅಂದ್ರೆ ಏನು ಜಾಸ್ತಿ ತಗೊಂಡಿಲ್ಲ. ಸೊ ತಗೊಂಡಿರೋನ ಮನೆಗೆ ಹೋಗ್ಬಿಟ್ಟು ತೋರಿಸ್ತೀನಿ ಬನ್ನಿ.
What's the same?
ಇಲ್ಲಿ ಮಾಡ್ರಿ, ಈ ಕಡೆ ಮಾಡ್ರಿ. ಓಕೆ ಫ್ರೆಂಡ್ಸ್, ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸಂಜೆ ಬರುವಾಗ ಫ್ರೆಂಡ್ಸನ್ನು ಜೊತೇಲಿ ಬಂದ್ಬಿಟ್ರು, ಅದಕ್ಕೆ ಇವತ್ತು ಎಂಡ್ ಮಾಡ್ತೀನಿ ವಿಡಿಯೋನ. ಸೊ ಎಂಡ್ ಮಾಡೋಕ್ಕೆ ಮುಂಚೆ ಕುಮಾರ್ ಇಲ್ಲಿ ನಮಗೆಲ್ಲ ಅವ್ರಿಗೆ ನರ್ಗಿಸ್ ಮಂಡಕ್ಕಿ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಿದ್ದಾರೆ. ಇಲ್ಲಿ ಚಿರುನಿಕ್ಕುಗೆ ಆಮ್ಲೆಟ್ ಮಾಡಿದ್ದೆ, ತಿನ್ನಿಸ್ತಿದ್ದೀನಿ. ಸೊ ನರ್ಗಿಸ್ ಮಂಡಕ್ಕಿ ಮಾಡೋಕ್ಕೆ ಇಲ್ಲಿ ಬೆಳ್ಳುಳ್ಳಿನ ಒಂದು ಸ್ವಲ್ಪ ಕುಟ್ಕೊಂಡು ಇಟ್ಕೊಂಡವ್ರೆ, ಮತ್ತು ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವು ಸೊಪ್ಪು, ಮತ್ತು ಇಲ್ಲಿ ಹುರ್ಗಡ್ಲೆನ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡವ್ರೆ, ಮತ್ತು ಕಡಲೆ ಬೀಜ. ನೋಡಿ, ಮಂಡಕ್ಕಿ ಬಂದು ಇವು ಇಲ್ಲಿ ಉಲ್ಟಾ ಹಿಡಿಬೇಕು, ಹಿಂಗೆ ಕಟ್ ಮಾಡ್ಬಿಟ್ಟಿದ್ದೀನಿ. ಲಕ್ಷ್ಮಿ ಮಂಡಕ್ಕಿ ಇವು ತುಂಬ ಚೆನ್ನಾಗಿರ್ತವೆ. ಈ ಸಾರಿ ಏನೋ ಸ್ವಲ್ಪನೂ ಸ್ಮೆಲ್ ಇಲ್ಲ, ಚೆನ್ನಾಗಿರೋ ಸಿಕ್ಕಿದ್ದಾವೆ. ಒಂದೊಂದು ಸಾರಿ ಸ್ಮೆಲ್ ಬರ್ತವೆ, ಆದರೆ ಈ ಸಾರಿ ಮಾತ್ರ ತುಂಬ ಚೆನ್ನಾಗಿದೆ, ಏನು ಸ್ಮೆಲ್ಲಲ್ಲಿ ಏನಿಲ್ಲ. ಸೊ ಈಗ ಇಲ್ಲಿ ಮಾಡಕ್ಕೆ ರೆಡಿ ಮಾಡ್ತಾವ್ರೆ.
ಕರ್ಬೇವು ಇನ್ನೊಂದು ಸ್ವಲ್ಪ ಬೇಕಿತ್ತು, ಬಟ್ ಸಾಕು ಅನ್ಸುತ್ತೆ.
ಸಾಕು, ಹಸಿನ ಹಾಕರಿ ಕರ್ಬೇವು. ಕರ್ಬೇವಿಗೆ ಎಷ್ಟು ದುಡ್ಡು ಗೊತ್ತಾ ಇಲ್ಲಿ? ಇನ್ನೊಸಿ ಬೇಕಿತ್ತಂತೆ. ಆದ್ರೂ ಇವಾಗ ನಾನು ಯೂಸ್ ಮಾಡ್ತಿರೋದು ನಾ ಬೆಳೆದಿರೋದೇ. ಏನೋ ಹೊಡ್ಸ್ಕೊಂಡ್ರು, ಬಂದೆ. ಹೊಡ್ಸ್ಕೊಂಡಿಲ್ಲ, ಗುದ್ದಾಡ್ತವ್ರ. ಬಂದೆ ಬಂದೆ.
ಓಕೆ, ಈ ಥರ ಸ್ಮೆಲ್ ಬರ್ತದೆ.
ಏನೋ ಅವ್ರ ಸ್ಮೆಲ್ ಬರ್ತಾ ಇದ್ದಂತೆ, ನನಗೆ ಮಾತ್ರ ಏನೂ ಬರ್ತಾ ಇಲ್ಲ.
ಒಂದು ಪ್ರಾಣಿನ ಕೊಂದು ತಿಂದವ್ರು ನಿಮಗೆ ಗೊತ್ತಾಗುತ್ತೆ ಸ್ಮೆಲ್.
ಸಾಕು ಸಾಕು, ಸೀದೋಯ್ತಾವೆ.
ಅರ್ಶಿನ ಹಾಕಿದ್ರೆ ಒಂದು ಇರುತ್ತೆ.
ಹ್ಞೂ
ಉಪ್ಪರ ಮೇಲೆ ಉಳಿಸ್ಕೊಳ್ಳೋಣ ಅದಕ್ಕೆ.
ಹ್ಞೂ ಹಾಯ್ ನಿಕ್ಕು.
P P K K
ನಿಕ್ಕು ಕಾರ್ಕಿ ಬೇಕು ಅಂದ್ಬಿಟ್ಟು ಫುಲ್ಲು ನೈಸ್ ಮಾಡ್ತಾವನೆ, ಕೀ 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 ಅಂತ.
K K K K K K K K K K.
Okay, ಇವಾಗ ಇಲ್ಲಿ ಎಲ್ಲ ರೆಡಿ ಮಾಡ್ಕೊಂಡವ್ರೆ, ಎಲ್ಲ ಒಗ್ಗರಣೆ ಎಲ್ಲ ರೆಡಿ ಆಗಿದೆ. ಇದು ಸ್ವಲ್ಪ ತಣ್ಣಗಾಗ್ಬೇಕಂತೆ. ಇದೆಲ್ಲ ತಣ್ಣಗಾದ್ಮೇಲೆ ಇದು ಕಡಲೆ ಪುಡಿ ಮತ್ತು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಸಕ್ಕರೆ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕಂತೆ. ನೋಡೋಣ ನೋಡೋಣ, ಅದೆಲ್ಲ ಮಿಕ್ಸ್ ಎಲ್ಲ ಮಾಡಾದ್ಮೇಲೆ ಹೆಂಗಿರ್ತವೆ ಅಂತ ಅಂದ್ಬಿಟ್ಟು ತಿನ್ಬಿಟ್ಟು ನೋಡ್ಬಿಟ್ಟು ಹೇಳ್ತೀವಿ, ಓಕೆನಾ? ರೆಡಿ ಅದು Nargis ಮಂಡಕ್ಕಿ.
Random. Alexa, part 1. I see poo poo.
ಕಾವ್ಯ, ಒಂದು ನೊಣ ಬಂದ್ಬಿಟ್ಟು ಮನೆ ತುಂಬ ಓಡಾಡ್ತಾ ಇದೆ.
ಸ್ವಲ್ಪ ಖಾರ ಆಗಬೇಕಿತ್ತು ಅಷ್ಟೇ.
Echo, come together.
okay okay ಅಂತೆ, ನಮಗೂ ಸುಮಾರು ಓಕೆ.
What part 1 and
ಇನ್ನೇನು ಬೇಡ ಅಂದ್ರೆ ಕುಡ್ದೋಯ್ತಾರೆ, ಅದಕ್ಕೆ ಓಕೆ ಅಂತ ಅವನು. ಕೆಲವು ನಿಕ್ಕು ಕಡಲೆಪುರಿ ರೆಡಿ ಬರ್ರಿ. ನೋಡಿ, ತಗೊಂಬಂದಿರೋ ತೋರಿಸ್ತೀನಿ ಬಿಡ್ರಿ ಅಂದ್ರೆ ಹೆಂಗೆ ಮಾಡ್ತಾ ಇದ್ದಾರೆ ಇಬ್ರು ಸೇರ್ಕೊಂಡು. ಸರಿ, ಈ ಕಡೆ ಬರೋ, ಇಲ್ಲ ಈ ಕಡೆ ಬಾ, ಕೊಡಿ ಕೈ ಕೊಡಿಲ್ಲ ನಿಕ್ಕು.
Okay.
ಸರಿ, ಈ ಕಡೆ ಬರ್, ಬರೀ ಇಬ್ರು ಒಂಚೂರ ಬನ್ನಿ, ಕುತ್ಕೊಳ್ಳಿ ಒಂಚೂರು, ಕುತ್ಕೊಳ್ಳಿ ಇಲ್ಲಿ.
Yes. What? Dick, mommy.
ಅವೆರಡು ಬಟ್ಟೆಗಳು ಅಲ್ಲಿಂದ ತಗೊಬಂದಿರೋ. ನಾನು ಹೇಳಿದ್ನಲ್ಲ, ಇದು ಪ್ರೈಮ್ ಮಾರ್ಕ್ ಅಂತ ಅಂದ್ಬಿಟ್ಟು ಸ್ಟೋರಲ್ಲಿ ಒಂದಷ್ಟು ಬಟ್ಟೆ ತೊಗೊಬಂದಿದ್ದೀನಿ. ಈ ಎರಡು ಟೀ ಶರ್ಟ್ಗಳು ಅವೇನೆ. ತೋರ್ಸೋಕೆ ಮುಂಚೆನೇ ಒಂದಷ್ಟು ಟೀ ಶರ್ಟ್ಗಳು, ಸ್ಲಿಪ್ಪರ್ಗಳು ಅವೆಲ್ಲ ತೊಗೊಂಡೋಗಿ ಒಂದಷ್ಟು ಟಾಯ್ಸು ಎಲ್ಲ ತೊಗೊಬಂದಿದ್ವಿ. ಎಲ್ಲನೂ ತೊಗೊಂಡೋಗ್ಬಿಟ್ಟು ಆಟ ಆಡ್ಕೊಂಡು ಎಲ್ಲ ಆಲ್ರೆಡಿ ಹಾಳು ಮಾಡಿಬಿಟ್ಟವ್ರೆ. ಸೊ ಇವಾಗ ಎಷ್ಟು ಉಳ್ಕೊಂಡವೆ ಅವಾಗ ಮಾತ್ರ ತೋರಿಸ್ತೀನಿ, ಓಕೆನಾ?
Mommy, see. ನಾ ಪಾಸತ್ ಮಮ್ಮಿ ನೀ ತೋರ್ಸಂಗೆ.
ಹಾಂ,
ನಾ ಪಾಸತ್ ಮಾಡ್ತೀನಿ ಯಾವ್ದಲ್ಲ ಹಂಗೆ ಮಾಡು.
ನೀ ಪಾರ್ಸಲ್ ಕೊಡ್ತೀನಿ, ನಾ ತೋರಿಸ್ತೀನ?
ಹಾಂ, ಹಂಗೆ.
ಹೆಂಗೆ ಪಾರ್ಸಲ್ ಕೊಟ್ಟಿ?
ಸಿ, ನೀ ಎತ್ಕೊಬಿಟ್ಟೆ ಕೊಟ್ಟಿ ನಂಗೆ.
ಸರಿ ಇರಪ್ಪಾಜಿ, ಲೇಟ್ ಆಗ್ಬಿಡುತ್ತೆ, ತೋರ್ಸೋಣ.
ಇದು ಓಲ್ಡ್ ವೆದರ್.
ಇಬ್ಬರು ಹೊಟ್ಟೋದ್ರು. ನೋಡಿ, ಒಂದೆರಡು ಶಾರ್ಟ್ಸ್ ತೊಗೊಂಡೆ ಇವು ಓಲ್ಡ್ ನೇವಿಯಲ್ಲಿ. ಇವಾಗ ಹೆಂಗಿದ್ರು ಸಮ್ಮರ್ ಶುರು ಆಯ್ತಲ್ಲ, ಮನೇಲೆಲ್ಲ ಹಾಕೊಳಕ್ಕೆ ಆಗ್ತವೆ ಅಂತ ಅಂದ್ಬಿಟ್ಟು ಇವೆರಡನ್ನ ತೊಗೊಂಡಿದ್ದೀನಿ. ಮತ್ತೆ ಬಂದ. ಎಷ್ಟು ಪ್ಯಾಂಟ್ ಹರ್ಕತ್ತಾ ಇರ್ತೀರಲ್ಲ, ಅದಕ್ಕೆ ತಗೊಬಂದಿನಿ. ಎಷ್ಟು ಥರದ್ದು ಪ್ಯಾಂಟ್ಗಳನ್ನ, ಪ್ಯಾಂಟ್ಗಳಂತೂ ತಂದು ತಂದು ಸಾಕಾಗೋಯ್ತು ನಮಗಂತೂ. ಓದಾಗೆಲ್ಲ ಏನಾಗಿದೆಯೋ ಗೊತ್ತಿಲ್ಲ.
ಇದ್ಯಾಕೆ ತಂದಿವೆ
ನೋಡಿ, ಇವು ಮೂರು ಚಿರುಕ್ ತೊಗೊಂಡಿನಿ ಪ್ಯಾಂಟು.
ಮಮ್ಮಿ?
ಸೊ ಇವೆರಡು ಪ್ಯಾಂಟು ನಿಕ್ಕುಗೆ ತೊಗೊಂಡೆ. ಸೇಮ್ ಸೇಮೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಯಾಕೋ ಇನ್ನೊಂದೆರಡು ಪ್ಯಾಂಟ್ ಮಿಸ್ ಆಗ ಮೋಸ್ಟ್ಲಿ ಎಲ್ಲ ಎತ್ಕೊಂಡು ಎಲ್ಲ ಹಾಕ್ಬಿಟ್ಟವ್ರೆ. ಇವೆರಡು ಟೀ ಶರ್ಟು ಇಬ್ಬರದು ಸೇಮ್. ನೋಡಿ, ಈ ಥರ ಇದ್ದಾವೆ. ಮತ್ತು ಇವಾಗ ಯಾವಾಗಲೇ ಹೇಳದ್ನಲ್ಲ, ಇವೆರಡು ಹಾಕ್ಕೊಂಡಿದ್ದಾರಲ್ಲ, ಅವೆರಡು ಹಾಕ್ಕೊಂಡವ್ರು ಆಲ್ರೆಡಿ ಎತ್ಕೊಂಡ್ಬಿಟ್ಟು. ಅದು ಬಿಟ್ಟರೆ ಒಂದಷ್ಟು ಡೆಕೋರೇಟಿವ್ ಐಟಮ್ಸ್ ಎಲ್ಲ ತೊಗೊಬಂದೆ. ನೋಡಿ, ಇದು ಜಸ್ಟ್ ಇವಕ್ಕೆಲ್ಲ $1 ಹಂಗಿತ್ತು. ಬಾತ್ರೂಮಲ್ಲೆಲ್ಲ ಇಟ್ಕೊಳೋದಕ್ಕೆಲ್ಲ ಚೆನ್ನಾಗಿರ್ತವೆ ಅಂತ ಅಂದ್ಬಿಟ್ಟು ತೊಗೊಬಂದಿನಿ. ನೋಡಿ, ಈ ಥರ
ನಂಗೂ ಜೊತೆ ತಂದಿದ್ದೆ.
ಇವೊಂದೆರಡು ತೊಗೊಬಂದೆ. ಇವಕ್ಕೆ $4.50 ಏನೋ ಇದೆ ಒಂದೊಂದಕ್ಕೆ ಇದು. ಮತ್ತು ಈ ಥರದ ಒಂದು 4 ತೊಗೊಬಂದಿದ್ದೀನಿ. ಇವಕ್ಕೆ ಅಲ್ಲಿ ಒಂದೊಂದಕ್ಕೆ $2.50 ಇಟ್ಟಿದ್ರು. ಏನೋ ಬಿಲ್ ಮಾಡ್ಕೊಬೇಕಾದ್ರೆ $1 ಅಷ್ಟೇ ಇತ್ತು. ಸೊ 4 ತೊಗೊಬಂದೆ. ಚೆನ್ನಾಗಿದ್ದಾವೆ, ಸ್ಮಾಲ್ ಸ್ಮಾಲಾಗಿ ಕ್ಯೂಟಾಗಿ ನೋಡೋದಕ್ಕೆ ಅಂದ್ಬಿಟ್ಟು. ಸೊ ಇಷ್ಟೇ ಇವತ್ತಿಗೆ ತೊಗೊಬಂದಿರೋದು. ಒಂದಷ್ಟು ಟಾಪ್ಗಳನ್ನ ತೊಗೊಳ್ಳೋಣ ಅಂದ್ಕೊಂಡೆ, ಏನೋ ನೋಡಿದ್ವಿ ಒಂದು 2-3 ಸ್ಟೋರಲ್ಲಿ, ಅಷ್ಟೊಂದು ಇಷ್ಟ ಆಗಿಲ್ಲ. ಸೊ ಇನ್ನೊಂದು ಸರಿ ಹೋಗಿ ನೋಡಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಬಂದ್ವಿ.
ಈ ಮುಖ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಮುಂದಿನ
ಅಲ್ಲಿ ತನಕ ಬಾಯ್ ಬಾಯ್.
ಬಾಯ್ ಬಾಯ್.
ಇದ್ಯಾಕೊಂದು ಬೈಯಾಕಿದ್ದು ಚಿ ಅದು ಸ್ಟೋರ್ದೆಲ್ಲ ಹಾಕ್ನೆಲ್ಲ ಹಾಕೊಂಡ್ಬಿಡ್ದು.
ಓಕೆ.